ಈತ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾನೆ ತುಕಾಲಿ ಸಂತೋಷ್ ಅಂತಲೇ ಹೇಳ್ಬೋದು. ಹೌದು, ವರ್ತೂರ್ ಸಂತೋಷ್ ಅವ್ರನ್ನ ಎಲಿಮಿನೇಷನ್ ಮಾಡಿದ ತಡ ತುಕಾಲಿ ಅವರು ತುಂಬಾ ಕಣ್ಣೀರು ಹಾಕಿದ್ದಾರೆ. ಯಾಕೆಂದರೆ ವರ್ತೂರ್ ಸಂತೋಷ್ ಮತ್ತು ತುಕಾಲಿ ನಡುವೆ ತುಂಬಾ ಆತ್ಮೀಯ ಸ್ನೇಹ ಇತ್ತು. ಈ ಸ್ನೇಹ ಬಾಂಧವ್ಯ ಈಗ ಇಷ್ಟು ಮಟ್ಟಿಗೆ ಕಣ್ಣೀರು ಹಾಕೋ ಹಂತಕ್ಕೆ ಹೋಗಿದೆ. ಏಕೆಂದರೆ ಇವತ್ತು ವರ್ತೂರ್ ಸಂತೋಷ್ ಅವರನ್ನು ಭಾಳ ಕಡಿಮೆ ಓಟುಗಳನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಿ ಇಂದು ಅವ್ರನ್ನ ಎಲಿಮಿನೇಷನ್ ಕೂಡ ಮಾಡಲಾಯಿತು. ವರ್ತೂರ್ ಸಂತೋಷ್ ಅವರು ಟಾಪ್ 5 ಅಲ್ಲಿ ಇರ್ತಾರೆ ಅಂತ ಕೂಡ ಎಲ್ಲರೂ ಕೂಡ ಅಂದಾಜಿಸ್ತಾ ಇದ್ದರು. ಆದರೆ ವಿನ್ ಆಗ್ತಾರೆ ಇಲ್ಲ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಟಾಪ್ 5 ಒಳಗೆ ಬಂದೇ ಬರ್ತಾರೆ ಅಂತ ಜನಗಳ ಅಭಿಪ್ರಾಯ ಹಾಗೂ ವರ್ತೂರ್ ಫ್ಯಾನ್ಸ್ ಅಭಿಪ್ರಾಯ ಇತ್ತು. ಆದರೆ ವರ್ತೂರ್ ಸಂತೋಷ್ ಅವರು ಇಂದು ಹೊರ ನಡೆದಿದ್ದಾರೆ. ನಿಜಕ್ಕೂ ಇದರಿಂದ ತುಂಬಾ ಕಣ್ಣೀರು ಹಾಕಿದ್ದಾರೆ ತುಕಾಲಿ ಸಂತೋಷ್ ಅವರು. ಸುದೀಪ್ ಅವರು ಕೂಡ ಇವರಿಬ್ಬರ ಸ್ನೇಹ ನೋಡಿ ಕಂಬನಿ ಮಿಡಿದಿದ್ದಾರೆ. ಆದರೆ ನನ್ನ ಕೈಲಿ ಏನೂ ಇಲ್ಲ, ಜನಗಳ ಅಭಿಪ್ರಾಯ, ಬಿಗ್ ಬಾಸ್ ಅಭಿಪ್ರಾಯದಂತೆ ನಿಮ್ಮನ್ನು ಹೊರಗೆ ಕಳಿಸಲೇಬೇಕಾಗಿದೆ. ಮತ್ತೆ 2 ವಾರಗಳಲ್ಲೇ ತುಕಾಲಿ ಅವರು ಕೂಡ ಬರ್ತಾರೆ, ಹೊರಗಡೆ ಹೋಗಿ ಒಂದು ಲಾಂಗ್ ಡ್ರೈವ್ ಹೋಗಿ ಪಾರ್ಟಿ ಮಾಡೋರಂತೆ ಅಂತ ಹೇಳಿ ಸುದೀಪ್ ಅವರು ನಗ್ನಗ್ತಾನೆ ವರ್ತೂರ್ ಸಂತೋಷ್ ಅವ್ರನ್ನ ಹೊರಗೆ ಕಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.